Hello guys, welcome back to my YouTube channel. ಬಾರ್ದು ಮಗಳೇ. ಓಕೆ ಗೈಸ್, ಬನ್ನಿ ಹೆಂಗ್ ಮಾಡ್ತಾರೆ ಅಂತ ನೋಡೋಣ. ಇವತ್ತು ಏನೇನ್ ಮಾಡ್ತಾರೆ ಅಂತ ನೋಡೋಣ ಇವರೆಲ್ಲ ಸೇರ್ಕೊಂಡು. ಇದ್ದೀರಾ?
ಬಿರಿಯಾನಿ.
ಮತ್ತೆ?
Crispy chicken.
Okay okay, ಬನ್ನಿ. 10 ಗಂಟೆ ಆಯಿತು. ಎಷ್ಟು ತಮ್ಮನೇ ಒಂದು ವಿಡಿಯೋ, ತಮ್ಮನೇ ಒಂದು ಫೋಟೋ ಇಟ್ಕೊ. ಬಿರಿಯಾನಿ ಲುಕ್ ಜಾಸ್ತಿ ಗಾಯ್ಸ್. ಅದೇ ನಾನು ಬರೀ ಚಕ್ಕೆ ಲವಂಗನೇ ಸಿಗ್ತಾ ಇದೆ. It is looking like this, so good.
Subscribe to Chaithra Kushal YouTube channel.
Okay, bye.
Titanic heroine ನನ್ನ ಚೆಲುವೆ.
ಬಿಡು. Hello guys, welcome back to my YouTube channel. ಇವತ್ತು ನನ್ನ ಹಸ್ಬೆಂಡ್ ಕುಕ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ವ್ಲಾಗ್ ಮಾಡೋದಕ್ಕೆಲ್ಲ ಸೆಟಪ್ ಮಾಡಿಬಿಟ್ಟು ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ನನ್ನ ಪುಟ್ಟಮ್ಮ ಅಲ್ಲಿ ಆಟ ಆಡ್ತಾ ಇದ್ದಾಳೆ, ಆಟ ಆಡ್ಕೊಂಡಿರ್ಲಿ. ಅಲ್ಲೇ ಇರು ಮಗಳೇ, don't come, don't come. Yashvi, no no, please no. ಏ ಹೇಳೆ ದಾದಾ, please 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 please. Okay guys, ಏ ವೇಟ್, ಅಲ್ಲಾಡ್ಸ್ಬಾರ್ದು ಮಗಳೇ. ಓಕೆ ಗೈಸ್, ಬನ್ನಿ ಹೆಂಗ್ ಮಾಡ್ತಾರೆ ಅಂತ ನೋಡೋಣ. ಇವತ್ತು ಏನೇನ್ ಮಾಡ್ತಾರೆ ಅಂತ ನೋಡೋಣ ಇವರೆಲ್ಲ ಸೇರ್ಕೊಂಡು. ಬನ್ನಿ ಗೈಸ್, ನೋಡೋಣ ಏನೇನ್ ಮಾಡ್ತಿದಾರೆ. ಅಮ್ಮು ಪ್ಲೀಸ್ ಅಮ್ಮು. ಏನ್ ಮಾಡ್ತಾ ಇದ್ದೀರಾ?
Crispy chicken, crispy chicken.
ಇವಾಗ ಕ್ರಿಸ್ಪಿ ಚಿಕನ್ ಮಿಕ್ಸ್ ಮಾಡ್ತಾ ಇದೀವಿ. ಇದು ಸೋಗಿ ಬ್ರ್ಯಾಂಡು ತಗೊಂಬಂದಿರೋದು. ಆಮೇಲೆ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀರಾ?
ಹ್ಮ್.
ಏನೇನ್ ಮಾಡ್ತಾ ಇದ್ದೀರಾ?
ಬಿರಿಯಾನಿ.
ಮತ್ತೆ?
Crispy chicken.
Okay okay, ಬನ್ನಿ ಗೈಸ್, ರೆಸಿಪಿ ಹೇಳ್ಕೊಡ್ತೀರಾ? ಹಾ,
ಯೂಟ್ಯೂಬಲ್ಲಿ ಮಸ್ತಾಗೈತೆ ನೋಡ್ಕೊಡ್ರಿ.
ರೆಸಿಪಿ ಹೇಳ್ಕೊಡ್ತೀರಾ?
ಯೂಟ್ಯೂಬಲ್ಲಿ ಮಸ್ತಾಗೈತೆ ನೋಡ್ಕೊಡ್ರಿ.
ಗೈಸ್, ಇವ್ರು ಹಿಂಗೆ ಹಿಂಗೆ, ಇಲ್ಲಿ ಇನ್ನೊಬ್ರು ಇದಾರೆ ನೋಡಿ, ಇವ್ರು ಹಿಂಗೆ ನೋಡ್ರಿ, ಇವ್ರು ಹಿಂಗೆ. ಆಯ್ತಾ? ಹೇಳಿ ಇವಾಗ ಏನೇನ್ ಮಾಡ್ಬೇಕಂತ. ಎಲ್ಲ ಇಟ್ಬೇಕು. ಓದ್ತಾ ಇದ್ದಾರೆ ಹೆಂಗ್ ಮಾಡೋದು ಅಂತ. ಅರ್ಧವರಲ್ಲಿ ಮಾಡ್ತೀರಾ?
ಎರಡು ಕೊಟ್ಟಿದ್ದಾರಾ? ಓಕೆ, ನೋಡ್ತಾ ಇರ್ರಿ ಇರ್ರಿ, ಅವರು ಮಾಡುವಾಗ ತೋರಿಸ್ತೀನಿ, ಮತ್ತೆ ಪಾಸ್ ಮಾಡಿದ್ದೀನಿ. ಏನದು?
Crispy chicken powder.
ಈಗ ನೋಡಿ, ಇವರು ಮಾಮ ಅನ್ಕೊಂಡ್ ಬರ್ತಾ ಇರೋದು. ನಗ್ಬಿಟ್ರೆ ಆಮೇಲೆ ಸಾಕ ಇಷ್ಟು ಚಿಕನ್ನು ಇದಕ್ಕೆ? ಯಶ್ವಿ, ಪ್ಲೀಸ್. ಇವರು ನೋಡ್ಬೇಕಂತೆ. ಅಲ್ಲಿ ಇನ್ನೊಬ್ರು ಬಾಕಲ್ ತಟ್ತಾ ಇದಾರೆ, ನಮ್ ಸಿಂಬ. ಯಶಮ್ಮ, ಇಲ್ಲಿ ಕೂರ್ಚೋಬಿಡಿ, ನಿಮ್ಗೊಂದ್ ಬಾಕ್ಸ್ ಕೊಡ್ತೀನಿ. ಗೈಸ್, ಇವ್ರಿಗೆ ಉಪ್ಪು ಪೌಡ್ರ್ ಬೇಕಂತೆ. ಏನ್ ಬೇಕು? ಉಪ್ಪು ಪೌಡ್ರು. ಇವಾಗ ಚಿಕನ್ ಎಲ್ಲ ಒಂದೊಂದೇ ಹಾಕ್ತಿದ್ದಾರೆ, ಒಂದ್ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಓಡಿಸ್ಕೊಂಡು. ಇದನ್ನ ಮ್ಯಾರಿನೇಟ್ ಮಾಡಕ್ ಬಿಡ್ಬೇಕಾ? ಹ್ಮ್. ಇವ್ರ್ ನೋಡಿ ಇಲ್ಲಿ. ಯಶ್ವಿ, ಏನ್ ಬೇಕು ಯಶ್ವಿ? ಯಶ್ವಿ ಯಾರು ತಿನ್ನಕ್ ಕೊಟ್ಟಿದ್ರೆ ಸುಮ್ನೆ ಕುತ್ಕೊಂಡ್ಬಿಟ್ಟಿರೋಳೇನೋ. ಅಲ್ಲಿ ನೋಡಿ, ಏನ್ ಎತ್ಕೊಂತಾವಳೆ. ಅಲ್ಲಿ ನೋಡಿ, ಇವಾಗ ಹಿಂಗೆ ಕಲ್ಸ್ಕೊಂಡ್ಬೇಕಂತೆ. ಯಶ್ವಿ ನೋಡು, ಪಕ್ಕಿ ನೋಡ್ತಾವಳೆ ಗಾಯ್ಸ್.
Powder.
ಹಾ.
Bread crumb.
Okay okay guys, ಯಶ್ವಿಗೆ ನಿದ್ದೆ ಬಂದಿತ್ತು. ಸೊ ಮಲಗಿಸ್ಬಿಟ್ಟು ಬರೋ ಅಷ್ಟರಲ್ಲಿ ಏನೇನು ಆಗಿದೆ ನೋಡೋಣ ಬನ್ನಿ. ಚಿಕನ್ ಮ್ಯಾರಿನೇಟ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಏನೋ ಮೆಕ್ಯಾನಿಕ್ ಏನು ಮಾಡ್ತಾ ಇದ್ದೀರಾ? ಅದು ಹಂಗೆ ವರ್ಕ್ ಆಗುತ್ತೆ ನೋಡಿ. ಇದೆಲ್ಲ ಏನೇನೋ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಸ್ಪೈಸಸ್, ಟರ್ಮರಿಕ್ ಇಲ್ಲ.
ಸರ್, ಬಿರಿಯಾನಿ ಮಾಡ್ತಾ ಇದ್ದೀರಾ? ಹಂಗೆ ಅಂಟಿಸ್ತಾರೆ ಯಾರಾದರೂ? ನೋಡೋಣ ಬನ್ನಿ, ಏನೇನು ಮಾಡ್ತಾರೆ, ಏನೇನು ಹಾಕ್ತಾರೆ ಅಂತ. ಹಾಗೆ ಹೇಳ್ಬೇಕಾಯ್ತಾ? ಓಕೆ. ಹ್ಞೂ, ಇದ್ದೀರಾ?
ತುಪ್ಪ.
ಅಲ್ಲಡ್ಸಿ. ಹಾಂ, ಅಷ್ಟೇ. ಆಯಿಲ್ ಕಡಿಮೆ ತಿನ್ನಬೇಕು ಗಾಯ್ಸ್. ಏನು ಪಲಾವ್ ಎಲೆ ಎರಡನ್ನು. ಕೈ ಕಾಲು ಆಡ್ತಾ ಇಲ್ಲ, ಆವಾಗಲಿಂದ ಹೇಳ್ದೆ ರೆಡಿ ಮಾಡಿ ಇಟ್ಕೊಡಿ ಅಂತ. ಚಕ್ಕೆ, ಓಹೋ, ನಾಲ್ಕು ಹಾಕ್ತವ್ರೆ. ಓ ಮೈ ಗಾಡ್. ಇದೇನು? ಮರಾಠಿ ಮೊಗ್ಗು, ಹೂವು, ಸ್ಟಾರ್ ಹೂವು, ಸ್ಟಾರ್ ಅನೈಸ್, ಲವಂಗ. ನಾನು ಯಾವುದಾದ್ರೂ ಒಂದು ಕುಕ್ಕರಿ ಶೋಗೆ, ನಾನು ಚಿಕ್ಕ ವಯಸ್ಸಲ್ಲಿ ಏನು ಅನ್ಕೊತಿದ್ದೆ ಗೊತ್ತಾ? ಯಾವುದಾದ್ರು ಕುಕ್ಕರಿ ಶೋಸ್ಗೆ ಆ್ಯಂಕರ್ ಆಗಿ ಹೋಗ್ಬಿಟ್ರೆ ಚೆನ್ನಾಗಿ ತಿನ್ಬೋದಲ್ಲ ಅನ್ಕೊತಿದ್ದೆ. ಇದು ಮುರಳಿ ಅವ್ರು ಬರ್ತಿದ್ರಲ್ಲ, ಒಗ್ಗರಣೆ ಡಬ್ಬಿ, ಆ ಥರ ಯಾವ್ದಾದ್ರು ಹೋಗ್ಬಿಟ್ರೆ ಆಹಾ ಅಂತ ತಿನ್ಬೋದಿತ್ತು ಅಂತ ಅನ್ಕೊತಿದ್ದೆ. ನೀವು ಅನ್ಕೊತಾ ಇದ್ರಾ? ಮೆಣಸು ತೋರಿಸಿ. ಹಿಂಗೆ ಕಾಣ್ತಿದೆ ನಮ್ಮದು ಸದ್ಯಕ್ಕೆ. ಸೋಂಪಿದೆ ನೋಡಿ, ಸೋಂಪು. ಕಾಯ್ತು ಸೋಂಪು. ಇವಾಗಲೇ ಅರಿಶಿನ ಪುಡಿನ? ಅರಿಶಿನ ಪುಡಿ. Oh, look at the chef, man. Look at the chef. <laughs> ಕುಕ್ಕರ್ನೇ ಅಲ್ಲಾಡ್ಸೋ. Oh my God. Yes, we did it. High flame ಬರ್ತಿತ್ತು. ಕಾರಣಾಂತರಗಳಿಂದ ಕುಕ್ಕರನ್ನು ಈ ಕಡೆ ಸ್ಟವ್ಗೆ ವರ್ಗಾಂತರಿಸಲಾಗಿದೆ.
ಬನ್ನಿ ಬನ್ನಿ.
Hi hi hi.
Simba ಬಂದವ್ರಿಗೆಲ್ಲ ಹಿಂಗೆ welcome ಮಾಡೋದು ನಮ್ಮ ಸಿಂಬಾ. ಮಲ್ಕೊಂಡಿದ್ದಾಳೆ, ಮಲ್ಕೊಳ್ಳಿ ಸುಮ್ಮನಿರು. ಇವಾಗಲೇ ಜಸ್ಟ್ ಮಲಗಿಸ್ಲಿ.
What special
biryani.
ಬಂದೆ ನಾನು. ಸ್ಪೆಷಲ್ ಮಾಡ್ತಿದ್ರಣ್ಣ? ಓ,
ಮಾತಾಡು.
ಬರೀ ತುಪ್ಪನೇನಾ ಮತ್ತೆ? ಮತ್ತೆ ಮೈಕು ನಾನು ಯಾಕೆ ಮೈಕ್ ಇಟ್ಕೊಳ್ಳಿ? ಬರೀ ತುಪ್ಪನೇ ಯಾಕೆ ಮಾಡ್ತಾರೆ ಅಲ್ಲ?
ಹಸಿಮೆಣಸಿನಕಾಯಿ, ಪುದೀನ ತೊಳೆದಿದ್ರಾ? ಕೊತ್ತಂಬರಿ, ಇನ್ನೊಂದು ಕಡೆ ಎಣ್ಣೆ ಇಟ್ಬಿಡ್ರಿ, ಅದು ಮಾಡಿರಂತೆ. ಮ್ಯಾರಿನೇಟೆಡ್ ಚಿಕನ್ ದೊಡ್ಡದಾಗಿದೆಯಲ್ಲ ಪೀಸ್ಗಳು. ಬಿಡಿ ಬಿರಿಯಾನಿ ಚೆನ್ನಾಗಿ. ಅಲ್ಲ, ಇವ್ರೇನು ಮಾತಾಡಲ್ಲ, ಮೈಕ್ ಎಂತಕ್ಕೆ ಹಾಕೊಂಡಿದ್ದಾರೆ? ನಾನು ಹಾಕೊಂತೀನಿ. Hello guys. ಬೇಲಿ ಬೇಲಿ ಬೇಲೀಫ್. ಇವ್ರು ಮಾಡ್ತಿರೋದಕ್ಕೆ ನಾನ್ ಕಾಯ್ತಿದ್ದೀನೋ ಇಲ್ವೋ ಗೊತ್ತಿಲ್ಲ, ನೀವು ಕಾಯ್ತಿದ್ದೀರೋ ಇಲ್ವೋ ಗೊತ್ತಿಲ್ಲ, ಇಲ್ಲೊಬ್ರು ತುಂಬಾ ಕಾಯ್ತಾ ಇದ್ದಾರೆ. ಹೇ, ಇವರೇ ಇವರೇ ಕಾಯ್ತಾ ಇರೋದು. ಅದೇ ಚಿಕನ್ ಎಷ್ಟ್ ಸಲ ಎಷ್ಟ್ ಸಲ ಬೇಕ್ ಬಿಡ್ಬೇಕಲ್ವಾ ಅದನ್ನ?
ಅವ್ರ ಸ್ಟೈಲ್ ಅವ್ರ.
ನನ್ ಗಂಡ ರೆಕಾರ್ಡ್ ಮಾಡ್ತಿದೀನಿ ಅಂತ ಇಷ್ಟು ಪೊಲೈಟ್ ಆಗಿ ಹೇಳ್ತಿರೋದು ಗೈಸ್. ಇಲ್ಲ ಅಂದಿದ್ರೆ ಏನ್ ಹೇಳ್ತಾ ಇದ್ರಿ?
ಮಾಡ್ತಿರೋದು ನೀನು, ನಾನು ತಿಕ್ಕೊಂಡು ಮಾಡಿ ಅಂತ.
ಇದನ್ನ ಹಾಕ್ತೀನಿ. ವಾವ್, ಹಿಂಗೆ ನೋಡಿ ಗೈಸ್, ನಾನಾಗಿದ್ದಿದ್ರೆ ಅದ್ 3 ದಿನ ಅಲ್ಲೇ ಇರ್ತಾ ಇತ್ತು. ನನ್ ಗಂಡ ಆಗಿರೋದಕ್ಕೆ ಅದನ್ನ ಎತ್ತಿ ಅದ ಜಾಗದಲ್ಲಿ ಕ್ಲೀನ್ ಆಗಿ ಮುಚ್ಚಳ ಹಾಕಿ ಎತ್ತಿ ಇಡ್ತಾ ಇದ್ದಾರೆ. ಮಾಡ್ತಾರೆ, ಒಂಚೂರ್ ಸೋಂಬೇರಿ ಅಷ್ಟೇ. ನಾನ್ ಫುಲ್ ಸೋಂಬೇರಿ, ನಾನ್ ಮಾಡೋದಿಲ್ಲ ಅಷ್ಟೇ ಅಲ್ಲ.
ಒಪ್ಕೊಂತಿರೋ ನಾನು ಮಾಡ್ತೀನಿ ನಾನು, ಅದು ಮನ್ಸು ಬರಬೇಕು. ನೋಡ್ದಾ ಎಷ್ಟು ಬೇಗ ಕ್ಲೀನೇ ಮಾಡ್ಬಿಟ್ರು. ನಾನಾಗಿರೋ ತಿಂದ ಮೇಲೇನೆ ನಾಳೆನೆ ಕ್ಲೀನ್ ಮಾಡ್ತಾ ಇದ್ದಿದ್ದು. ಓಕೆ, ಏನ್ ಮಾಡ್ತಾ ಇದ್ದೀರಾ? ಎಣ್ಣೆ ಇಟ್ಟಿದ್ದಾರೆ ಇವರು ಫ್ರೈಡ್ ಚಿಕನ್ ಮಾಡೋದಕ್ಕೆ. ಅದನ್ನ ಇದ್ರೊಳಗೆ ಹಾಕ್ಬೇಕಾ? ಇದನ್ನ ಬ್ರೆಡ್ ಕ್ರಮ್ಸ್ ಜೊತೆ ಹಾಕ್ಬಿಟ್ಟು ಎಣ್ಣೆಲಿ ಹಾಕೋದು. ಓಕೆ, ಇದೆಲ್ಲ ಮಾಡ್ತಾ ಇರಲಿ ಗೈಸ್, ನಾವು ಒಂದು ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ. What's the point of him cooking? ನಾನು ಪಕ್ಕದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ರೆ ನಾನೊಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಅವ್ರು ಅಡುಗೆ ಮಾಡಲಿ. ಏನಂತೀರಾ? ಓಕೆನಾ? ಹ್ಞೂ, ಓಕೆ ಗೈಸ್, ಇವರೆಲ್ಲ ಮಾಡಿದ್ದಾದ್ಮೇಲೆ ತಟ್ಟೆಗೆ ಹಾಕ್ಕೊಡ್ತಾರಲ್ಲ, ಆವಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಾನು ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ತೀನಿ. ಬಾಯ್. ಅಕ್ಕಿ ಕಮ್ಮಿನ. Like guys, what is this happening? ಇಲ್ಲ, ಅದು ಬೇಯ್ಬೇಕು ಬಿಡಿ.
ಮುದ್ದೆ ಆಗ್ತಾಯಿತ್ತು.
ಎಷ್ಟು ನೀರು ಎಕ್ಸ್ಟ್ರಾ ಹಾಕಿದ್ರಾ?
ನೀರು ಎಷ್ಟು ಹಾಕಿದ್ದಷ್ಟೇ.
ನಾನು 2 ಗ್ಲಾಸ್ ಇಟ್ಟೆ. ಓಕೆ, ಏನೇನು ಮಾಡಿದ್ದೀರಾ? What is this ಬಾಟ್ಲೆಲ್ಲ?
Money plant ಹಾಕಕ್ಕೆ.
ಮನಿ ಪ್ಲಾಂಟ್ ಹಾಕಕ್ಕಂತೆ. ನೋಡಿ guys, mess. Look at that crispy chicken. Look at that crunchy. ಅದು ಚಿಕನಲ್ಲೇ ನೀರು ಬಿಟ್ಕೊಂಡಿರ್ಬೋದು. ನನಗೆ ಹೇಳ್ತಾರೆ ಏನಾದ್ರು ಒಂಚೂರು ಸೀದಂಗಿಲ್ಲ, ಸೀದಿಸ್ಬಿಟ್ಟಿದ್ಯಾ ಅಂತ. ಇವ್ರೇನು ಮಾಡಿದಾರೋ ನೋಡಿ. ಪಾಪ ಎದ್ದೊಳ್ಬಿಡ್ತಾಳೆ. ನೋಡೋಣ, ಮುಚ್ತೀನಿ ಒಂದು ಸ್ವಲ್ಪ ಹೊತ್ತು, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ.
ಈರುಳ್ಳಿ ಕೊಯ್ಬೇಕಾಯ್ತು.
ನೋಡಿ.
ಕೊಯ್ಬಿಡು.
ಸಾಕು ನನಗೆ ಫ್ರೈಡ್ ಚಿಕನ್ ಕಡಿಮೆನೇ ಇರಲಿ, ರೈಸು ಕಡಿಮೆನೇ ಇರಲಿ.
ಇದು ಬೇರೆ ಟೇಸ್ಟ್ ಕೊಡುತ್ತೆ ಸ್ಕಿನ್ನಲ್ಲಿ.
ಈರುಳ್ಳಿ.
ಸಾಕು ಕೊಡ ಹಂಗೆ ತಿನ್ನೋಣ. 9:30 ಗೈಸ್, 10 ಗಂಟೆ ಆಯಿತು. ಎಷ್ಟು ಲೇಟಾಗಿ ನಾನು ತಿನ್ನೋದೇ ಇಲ್ಲ. ಇಲ್ಲಿ ನೋಡಿ, ತಮ್ಮನೇಲ್ಗೆ ಒಂದು ವಿಡಿಯೋ, ತಮ್ಮನೇಲಿ ಒಂದು ಫೋಟೋ ಇಟ್ಕೊ. ಬರ್ತಾ ಇದೆಯೋ ಇಲ್ಲ? ಬರ್ತಾ ಇರುತ್ತೆ ಅನ್ಸುತ್ತೆ. ಹಾಂ, ಬಂದಿದೆ ಬಿಡು. ಬನ್ನಿ, ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ. ನನಗೆ ಫ್ರೈಡ್ ಚಿಕನ್ ಸಾಕಪ್ಪ, ಒಂದು ಸಾಕು ನನಗೆ. ಸುಮ್ಮನೆ ಯಾಕೆ ಬೆಳಗ್ಗೆ ಬೇಕಿದ್ರೆ ತಿನ್ನೋಣ. ಅಷ್ಟೇ ಸಾಕು, ಇಷ್ಟೇ. ರೈಸು ಜಾಸ್ತಿ ಆಯಿತು. Please take some.
ತಿಂತೀನಿ.
ಎಲ್ಲ ಎಲ್ಲ ಎಷ್ಟೊತ್ತಲ್ಲಿ ತಿಂದ್ರೆ ನಾನು ಕಷ್ಟಪಟ್ಟು ವೆಯ್ಟ್ ಮೇಂಟೈನ್ ಮಾಡ್ತಾ ಇದ್ದೀನಿ ಮಾತ್ರ.
ಓಹೋ.
You know what's my weight is?
ಎಷ್ಟು?
ಕಮೆಂಟ್ ಮಾಡಿ ಗೈಸ್, ಚೆಕ್ ಗೆಸ್ ಮಾಡಿ.
ಹ್ಞೂ.
It is looking like this, so good. Just wanted a photo for the story purpose, ಅದಕ್ಕೆ. ಈರುಳ್ಳಿ ಕುಯ್ಕೊಬಂದು.
ಇವನಿಗೆ ಅನ್ನ.
ಅವ್ನಿಗೆ ಅನ್ನ ಆಲ್ರೆಡಿ ಅವ್ನು ಬಿಟ್ಟಿದ್ದಾನೆ, ಪೀಸ್ ಹಾಕ್ತೀನಿ, ತಿನ್ಕೊತಾನೆ. ಅನ್ನ ಖಾಲಿ ಮಾಡಲಿ ಅವ್ನು, ತೊಳೆಯೋಕ್ಕಾಗ್ತೀನಿ. ಒಂಚೂರು ಉಪ್ಪು ಜಾಸ್ತಿ ಅನಿಸುತ್ತೆ. ಅನ್ನ ಸ್ವಲ್ಪ.
ಬಿರಿಯಾನಿ ತಾನೆ?
ಹ್ಞೂ.
ನಾನು ಎರಡು ಮೂರು ಸಲ ಹಾಕಿದ್ದೆ.
ಯಾಕೆ? ಅದೇ ನಾನು ಹಾಕಿದ್ದಿದ್ರೆ.
ನಾನು ತಿನ್ಬಿಟ್ಟು ಹೇಳ್ಬೇಕಲ್ಲ ನಾವು ಜಾಸ್ತಿ ಕಮ್ಮಿ ಅಂತ.
ತಿನ್ಬಿಟ್ಟು ಹೇಳಿ. ಬಿರಿಯಾನಿ ಉಪ್ಪು ಜಾಸ್ತಿ ಗಾಯ್ಸ್. ಅದೇ ನಾನು ಬರೀ ಚಕ್ಕೆ ಲವಂಗನೇ ಸಿಗ್ತಾ ಇದೆ ನೋಡಿ. ಒಂದು, ಎರಡು.
ಅಕ್ಕಿ ಕಡಿಮೆ ಹಾಕಿದ್ದರು.
ಅಕ್ಕಿ ಕಡಿಮೆನೇ ಇರಬೇಕು, ವೇಸ್ಟ್ ಆಗಲ್ವ ಅನ್ನ? ನಾಳೆ ಗುರುವಾರ ಯಾರು ತಿಂತಾರೆ ನೋಡಿ. ಸಿ.
ಬೆಲ್ಟ್ ಮಾರೋ ಯಾವ್ದು ಹಾಕೋಣ ವಿಡಿಯೋ.
ಹಾಂ. ಉಪ್ಪು ಒಂಚೂರು ಜಾಸ್ತಿ ಇದೆ. ಸೌಂಡ್ ಕಡಿಮೆ ಇದೆ, ನಾನು ರಿವ್ಯೂ ಹೇಳ್ತಿದ್ದೀನಿ. ಉಪ್ಪು ಒಂಚೂರು ಜಾಸ್ತಿ ಇದೆ, ಬಟ್ ಮ್ಯಾನೇಜಬಲ್, ಚೆನ್ನಾಗೇ ಇದೆ. ಅಕ್ಕಿ ಚೆನ್ನಾಗಿ ಬಂದಿದೆ. I think ನೀರು ಮೇ ಬಿ ಚಿಕನಲ್ಲಿ ಬಿಟ್ಕೊಂಡಿರೋದಕ್ಕೆ ಹಾಗೆ ಆಗಿದೆ ಅಷ್ಟೇ. ಫ್ರೈಡ್ ಚಿಕನ್ ಅವಾಗಲೇ ತಿಂದೆ, ಸಖತ್ತಾಗಿದೆ. ಪ್ರೀಮಿಕ್ಸ್ ಅಲ್ವಾ, ಅದಕ್ಕೋಸ್ಕರ. ಆದರೂ ಚೆನ್ನಾಗಿದೆ ಗೈಸ್, ಚೆನ್ನಾಗಿ ಮಾಡಿದ್ದಾರೆ. Thanks for the dinner, so cute.
Cute ಅಡುಗೆ cute.
So so delicious.
ಈಗ ಶೆಫ್ನ ಮಾತಾಡ್ಸೋಣ. ಹೇಳಿ, how was your experience?
Experience ತುಂಬ ವರ್ಷದಿದೆ.
No, I mean cooking ಇವಾಗ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಚೆನ್ನಾಗಿತ್ತು.
Would you like to do it again?
ನೋಡೋಣ.
<laughs> If you say
ಅಂತ ತೋರಿಸ್ಕೊಂಡ್ರೆ ಡೈಲಿ ಅಡುಗೆ ಮನೆಯಲ್ಲೇ ಇರಬೇಕಾಗುತ್ತೆ.
Shut up, shut up, ಹಾಗೇನಿಲ್ಲ. Maybe in 15 days or week ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ.
ಸ್ಪೆಷಲ್ ಅಕೇಶನ್ಸ್ ಅಲ್ಲಿ ಮಾಡೋದ್ರಲ್ಲಿ ಅರ್ಥ ಇದೆ.
So what was a special occasion today? ನಾನು ಕೋಪ ಮಾಡ್ಕೊಂಡಿದ್ದೆ ಅಂದ್ಬಿಟ್ಟು ಮಾಡಿರೋದು ಗಾಯ್. ಸಮಾಧಾನ.
ಯಾವುದೂ ಇಲ್ಲ.
Come to the point. ಇವಾಗ ಹೆಂಗಿದೆ, ನಿಮ್ಗೆ ಏನನ್ಸಿದೆ ಟೇಸ್ಟು? ಹಾಂ.
ಚೆನ್ನಾಗಿದೆ.
ಓಕೆ, ಹೇಳಿ subscribe to Chaithra Kushal YouTube channel ಅಂತ.
ಹ್ಞೂ.
ಗೈಸ್, ಇವ್ರು ಹೆಂಗಂದ್ರೆ ಇವರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಶೇಮ್ಲೆಸ್ಲಿ ಹೋಗ್ಬಿಟ್ಟು ನಾ ಸಬ್ಸ್ಕ್ರೈಬ್ ಬಟನ್ ಒತ್ತಿರೋದು ರೀಸೆಂಟ್ಲಿ. ಅದೂ ಥೂ, ನನಗೆ ಬೇಜಾರಾಗ್ಬಿಡ್ತು. Why didn't you subscribe? ಬೇಡ ಬಿಡು, ಏನು ಹೇಳ್ಬೇಡ್ರಿ. ನಾವು tell subscribe to Chaithra Kushal YouTube channel ಅಂತ.
Subscribe to YouTube channel.
ನೀವು <laughs> subscribe to Stop eating and tell.
YouTube channel. ಹಾಂ, subscribe to Chaithra Kushal YouTube channel.
Okay, bye. Say bye.